ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ Explorer Kannadiga YouTube channel.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ ಬಂದಣೋ.
ಏನಪ್ಪ ಯಾವಾಗಲೂ ಪಲ್ಸರ್ ಟು ಟ್ವೆಂಟಿ ಇಲ್ಲ ಅಂತಂದರೆ ತ್ರೀ ಫಿಫ್ಟಿ ಕ್ಲಾಸಿಕ್ಕು, ಇಲ್ಲ ಅಂದರೆ ಒಂದು ಹಾಫ್ ರೋಡ್ ಎಕ್ಸ್ಪಲ್ಸ್ ಎತ್ಕೊಂಡು ಹೋಗ್ತಾ ಇದ್ದವನು ಎಲೆಕ್ಟ್ರಿಕ್ ಬೈಕಲ್ಲಿ ಹೋಗ್ತಾ ಇದ್ದೇನೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಆ್ಯಕ್ಚುಲಿ ಈ ಗಾಡಿ ತಗೊಂಡಿದ್ದು ನನ್ನ ಪರ್ಪಸ್ ಬಂದು ಸಿಟಿಲಿ ಯೂಸ್ ಮಾಡೋಕ್ಕೆ, ಓನ್ಲಿ ಫಾರ್ ಸಿಟಿ ರೈಡ್ ಅಂತ. ಇವತ್ತು Chamundi betta ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಅದು ಅದು ನಮ್ಮ ಪುಟಾಣಿ ಜೊತೆ. ನಾನು ಇದಕ್ಕೆ ಇಟ್ಟಿರೋ ಹೆಸರು ಬಂದು ಪುಟಾಣಿ ಅಂತ. ಇದು ಬಂದು ಹೀರೋ ಕಂಪ್ನಿ ಎಲ್ಲರಿಗೂ ಗೊತ್ತೇ ಇದೆ, ಸ್ಕ್ರೀನ್ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ಹೀರೋ ವೀದಾ. ನಾನು ತೊಗೊಂಡ್ರೆ ಪ್ಲಸ್ಸು ಪ್ರೋ ಇದೆ, ನಾನು ತೊಗೊಂಡ್ರೆ ಪ್ಲಸ್ಸು. ಇನ್ನೇನು ಎಲ್ಲ ದಸರಾ ಸ್ಟಾರ್ಟ್ ಆಗ್ತಾ ಇದೆ, ಮೈಸೂರಲ್ಲಿ ಎಲ್ಲ ಕಡೆ ಕ್ಲೀನಿಂಗ್ ನಡೀತಾ ಇದೆ. ದಸರಾ ನೋಡಿ ಎಲ್ಲ ಆಲ್ರೆಡಿ ಕ್ಲೀನ್ ಮಾಡಿಬಿಟ್ಬಿಟ್ಟಿದ್ದಾರೆ. ಇನ್ನೇನು ಟೂರಿಸ್ಟ್ಗಳೆಲ್ಲ ಬರ್ತಾರೆ, ದಸರಾ ಸ್ಟಾರ್ಟ್ ಆಯ್ತಲ್ಲ ನೋಡಿ. ಈ ಎಂಟ್ರಿ ಆಗ್ತಿದ್ದಂಗೆ ಏನೇ ನಾನು ಎಲ್ಲೋ ಯಾವುದೋ ಸ್ವರ್ಗಕ್ಕೆ ಎಂಟ್ರಿ ಆಗ್ತಿದ್ದೀನಿ ಅಂತ ಆಟೋಮೆಟಿಕ್ಲಿ ಫೀಲ್ ಆಗೋಗುತ್ತೆ.
ಕರೆಕ್ಟಾಗಿ ಹೇಳಿದೆ ಅಪ್ಪಿ.
ಓಯ್ ಡಾಗೇಶ್ ಬಾಯ್, ಬೆಟ್ಟಕ್ಕಂತ ಇವಾಗಂತ ಸಂಡೇ ಅಲ್ವಾ, ಇದೊಂದು ಟ್ರೆಂಡಿಂಗು ನಮ್ಮ ಮೈಸೂರಲ್ಲಿ. ಬೆಟ್ಟಕ್ಕೆ ವಾಕಿಂಗ್ ಹೋಗೋದು, ಇಲ್ಲ ಅಂತಂದರೆ ಮೆಟ್ಲು ಹತ್ತೋದು, ಎರಡಲ್ಲಿ ಒಂದು. ಈ ಕಡೆ ರೋಡವ್ರು ಈ ಕಡೆ ಹೋಗ್ತಾರೆ, ಆ ಕಡೆಯಿಂದ ಬರೋರು ಆ ಕಡೆ ಗಾಡಿ ಹಾಕ್ಬಿಟ್ಟು ಆ ಕಡೆ ಹೊತ್ಕೊಂಡು ಹೋಗ್ತಾ ಇರ್ತಾರೆ. ಏನಾದ್ರು ಒಂದು ಆ್ಯಕ್ಟಿವಿಟೀಸ್ ನಡೀತಾ ಇರ್ತಂದ್ರೆ ಒಂದೊಂದು ಗ್ರೂಪ್ ಇರ್ಬೋದು, ಒಂದು ಜಿಮ್ಮಿಂದ ಇರ್ಬೋದು, ಒಂದು ಯೋಗ ಕ್ಲಾಸಿಂದ ಇರ್ಬೋದು, ಇಲ್ಲ ಒಂದು ಕಾಲೇಜಿಂದ ಇರ್ಬೋದು, ಇಲ್ಲ ಯಾವುದೋ ಒಂದು ರೈಡರ್ಸ್ ಟೀಮಿಂದ ಇರ್ಬೋದು. ಪ್ರತಿಯೊಬ್ಬರು ಯಾರಾದರೂ ಒಂದು ಗ್ರೂಪ್ ಮಾಡ್ಕೊಂಡಿರೋರು, ಇಲ್ಲ ಸೋಲೋ ನನಗೇನೋ ಬೇಜಾರಾಗಿದೆ, ಇಲ್ಲ ಏನೋ ಖುಷಿನ ಹೋಗ್ತೀನಿ ಅಂದ್ಕೊಂಡು ಎಲ್ಲ ರೆಡಿ. ಅದ್ರಲ್ಲಿ ಅದರಲ್ಲಂತೂ ಏಜೆಡ್ ಪರ್ಸನ್ಸು ಪ್ರತಿಯೊಬ್ಬರು ಕೂಡ ಹೋಗ್ತಾ ಇರ್ತಾರೆ. ಆಮೇಲೆ ತುಂಬ ವಾಲಿಯಂಟರ್ಸ್ಗಳು ಚಾಮುಂಡಿ ಬೆಟ್ಟನ ಅವ್ರಾಗವರೇ ಯಾರೇ ಕರೀದನೋ ಅವ್ರದ್ದೇ ಒಂದು ಟೀಮ್ ಮಾಡ್ಕೊಂಡು ಬಂದು ಕ್ಲೀನ್ ಮಾಡ್ತಾಯಿದ್ದಾರೆ. ಎಲ್ಲೆಲ್ಲಿ ಕಸ ಹಾಕಿದ್ದಾರೆ, ಎಲ್ಲ ಕುಡಿದು ಎಲ್ಲೆಲ್ಲಿ ಬಿಸಾಕಿದ್ದಾರೆ, ಅದೆಲ್ಲನೂ ಕ್ಲೀನ್ ಮಾಡಿ ತಗೊಂಡೋಗಿ ಕೆಳಗಡೆ ಬಿಸಾಕಿದ್ದಾರೆ. ಅದು ಒಂದು ಖುಷಿ ವಿಷಯ. ನೀವು ಬೆಟ್ಟಕ್ಕೆ ಬರ್ತೀರಾ ಬನ್ನಿ, ತಿರ್ಗಾಡ್ತೀರಾ ತಿರ್ಗಾಡಿ, ಫೋಟೋ ತಗೋತೀರಾ ತಗೊಳ್ಳಿ, ಅಷ್ಟು ಮಾತ್ರ ಮಾಡಬೇಕು. ಅದು ಬಿಟ್ಟು ನೀವು ಅಲ್ಲಿಂದ ಯಾರೋ ಎಲ್ಲ ತಗೊಬನ್ನಿ, ಈಗ ಊಟ ತತ್ತಿ ಇನ್ನೊಂದು ತಗೊಬಂದ್ರು ವಾಪಸ್ ತಗೊಂಡೋಗಿ ಹೋಗಿ ಕೆಳಗಡೆ ಇಡಬೇಕು. ಇಲ್ಲ ಅಲ್ಲೆಲ್ಲ ಡಸ್ಟ್ಬಿನ್ ಇಟ್ಟಿದ್ದಾರೆ ಕೆಳಗಡೆ ಹೋಗ್ತಾನೆ, ಅಲ್ಲಿ ತಗೊಂಡೋಗಿ ಇಡಬೇಕು. ಅದು ಬಿಟ್ಟು ನೀವು ಈ ಥರ ಮಾಡಿದ್ರೆ ಹೇಗೆ? ಇನ್ನು ಆಮೇಲೆ ಬರೋದೇ ದೇವಸ್ಥಾನಕ್ಕೆ, ಅದ್ರಲ್ಲಿ ಏನ್ರೋ ನಿಮ್ಮದು ನಾಯಿ ಬುದ್ಧಿ.
ನಿನಗೆ ಯಾವ್ದ್ರಲ್ಲಿ ಹೊಡಿಬೇಕು, ಏನ್ದ್ರಲ್ಲಿ ಹೊಡಿಬೇಕು, ಆ? ನಿನಗೆ ಏನ್ದ್ರಲ್ಲಿ ಹೊಡಿಬೇಕು ಹೇಳೀಗ? ನಿನ್ನ ತುಂಡು ತುಂಡ ಕತ್ತರಿಸಿದ್ರು ನನಗ್ ಸಮಾಧಾನ ಆಗಲ್ಲ, ಸಮಾಧಾನ.
ತಗೊಬರ್ತೀರಾ, ಬಿಯರ್ ಬಾಟ್ಲಿಗಳು ತರ್ತೀರಾ, ಎಲ್ಲೆಲ್ಲೋ ಇಡ್ತೀರಾ. ಹಾಂ, ಬೆಟ್ಟ ಬರ್ತಿರೋದೇ ಬೆಟ್ಟಕ್ಕೆ, ಅದನ್ನ ತಗೊಬರೋ ಅವಶ್ಯಕತೆ ಏನಿದೆ ಅಂತ ನನಗಂತೂ ಗೊತ್ತಿಲ್ಲ. ನೋಡಿ ಎಲ್ಲ ನೀಟಾಗಿ ಬೋರ್ಡ್ ಹಾಕೋರೆ, ಆ ಕಡೆ ಹೋಗ್ತಾವ್ರೆ. ಅಯ್ಯೋ,
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ನೀಟಾಗಿ ಪೇಂಟ್ ಹೊಡ್ಸಿರೋದಕ್ಕೆ ಚಾಮುಂಡಿ ಬೆಟ್ಟಕ್ಕೆ. ನೈಟ್ ಬಂದ್ರೂ ಸೇಮ್ ಹಿಂಗೆ ಕಾಣುತ್ತೆ, ಬೆಳಿಗ್ಗೆ ಬಂದ್ರೂ ನೀಟಾಗಿ ರೋಡ್ ಕಾಣುತ್ತೆ. ಬಟ್ ರ್ಯಾಶ್ ಡ್ರೈವಲ್ಲಿ ಬರೋರ್ಗೆ ಏನೂ ಕಾಣಲ್ಲ, ಹೇಳ್ತಾ ಇದ್ದೀನಿ. ಆ ಸ್ಪೀಡೋಮೀಟ್ರ್ ಬಿಟ್ಟರೆ, ಈ ಸ್ಪೀಡೋಮೀಟ್ರ್ ಬಿಟ್ಟರೆ ರ್ಯಾಶ್ ಡ್ರೈವಲ್ಲಿ ಬರೋರ್ಗೆ ಇನ್ನೇನು ಕಾಣಲ್ಲ. ಕೂಲಾಗಿ ಹೋಗ್ತಾ ಇದೆ ರೋಡ್ ಬೇರೆ ತುಂಬ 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 ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ನಮ್ಮ ಚಾಮುಂಡಿ ಬೆಟ್ಟದಲ್ಲಿ. ಯಾರು ಅದ್ರ ಬಗ್ಗೆ ಬೆರಳು ತೋರಿಸಿ ಮಾತಾಡೋ ಅವಶ್ಯಕತೆ ಇಲ್ಲ.
ಆಮೇಲೆ ಎಷ್ಟೋ ಜನ ಕಿಡಿಗೇಡಿಗಳು ಚಾಮುಂಡಿ ಬೆಟ್ಟದ ಬಗ್ಗೆ ಸಾವಿರ ಮಾತಾಡಲಿ, ನಾವು ತಲೆ ಕೆಡ್ಸ್ಕೊಳ್ಳಲ್ಲ. ಅಂದರೆ ಚಾಮುಂಡಿ ಅಮ್ಮ ಅದು ಇದು ಏನಿಲ್ಲ, ಚಾಮುಂಡಿ ಅಮ್ಮ ಇರೋದಕ್ಕೆ ಇವತ್ತು ನಾವಿರೋದು, ಅದು ನಮಗೆ ಗೊತ್ತಿರೋದು, ನಾವು ತಿಳ್ಕೊಂಡಿರೋದು, ಅಷ್ಟು ನಮಗೆ ಸಾಕು. ನೀಟಾಗಿ ಕಾಣುತ್ತೆ. ಸ್ವಲ್ಪ ಇಷ್ಟೊಂದೆಲ್ಲ ನೀಟಾಗಿರಲಿಲ್ಲ ಮೊದಲು ಡಿವೈಡರ್ಗಳು, ಅಷ್ಟಕ್ಕಷ್ಟೇ ಇದ್ದದ್ದು. ನೋಡಿ ಹಂಗೆ ಒಂದು ವ್ಯೂ ತೋರಿಸ್ತೀನಿ. ನಾನು ಬಂದರೆ ಅದು ಇನ್ನೂ ಅರ್ಧ ಅಷ್ಟೇ, ಸ್ಮಾಲಾಗಿ ಒಂದು ವ್ಯೂ ತೋರಿಸ್ತೀನಿ ನೋಡಿ. ನೋಡಿ ಎಲ್ಲ ಇಷ್ಟೊಂದೆಲ್ಲ ಇರಲೇ ಇಲ್ಲ ಮೊದಲು, ಎಲ್ಲ ಲೇಔಟ್ ಆಗಿ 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 ಎಲ್ಲ ಕಡೆ ಲೇಔಟ್ ನೋಡಿ, ಎಲ್ಲ ಮನೆ ಆಲ್ಮೋಸ್ಟು ಚ ಆ ಬೆಟ್ಟದ ಇದು ಬರುತ್ತೆ ಏನು ಪಿಂಚನ್ನು ಮುಳ್ತಂತೆ ಹಾಕಿರ್ತಾರಲ್ಲ, ಮುಳ್ತಳ್ತಿದ್ದ ತನಕ ಬಂದೇ ಬಿಟ್ಟಿದ್ದಾರೆ ಮನೆ. ಬಂದರೆ ಬೆಟ್ಟದ ಒಳಗಡೆ ಬಂದು ಬರ್ತಾರೆ, ಹೇಳೋಕ್ಕಾಗಲ್ಲ.
ಆ, ಇದಾ ವಿಷಯ. ಅಯ್ಯಯ್ಯೋ.
ನೈಟ್ ಟೈಮ್ ಹೇಗೆ ಆಕಾಶದಲ್ಲಿ ನಕ್ಷತ್ರಗಳು ಕಾಣ್ತಾ ಇರ್ತೋ ಹಂಗೆ ಮಾರ್ನಿಂಗ್ ಟೈಮ್ ಕೆಳಗಡೆಯಿಂದ ಅದೆಲ್ಲ ವೈಟ್ಗೆ ಎಷ್ಟು ನೀಟಾಗಿ ಕಾಣ್ತಾರೆ ನೋಡಿ, ಒಂದೊಂದು ಮನೆಯೂ ಒಳ್ಳೆ ನಕ್ಷತ್ರ ಥರ. ಬನ್ನಿ ಮೇಲ್ಗಡೆ ಹೋಗೋಣ. ಸ್ವಲ್ಪ ಇವತ್ತು ವೆದರ್ ಕೂಲಾಗಿದೆ, ಅದಕ್ಕೆ ಎಲ್ಲೂ ಹನಿ ಆ ಥರ ಏನಿಲ್ಲ, ಆರಾಮಾಗಿದೆ ಇವತ್ತು, ಮಳೆನೂ ಇಲ್ಲ, ಒಟ್ನಲ್ಲಿ ಕೂಲಾಗಿದೆ. ಮಾರ್ನಿಂಗ್ ಮಾರ್ನಿಂಗ್ಗೆ ನಾನು ಮನೆ ಬಿಟ್ಟಿದ್ದು ಐದು ಮುಕ್ಕಾಲು ಆಲ್ಮೋಸ್ಟ್. ಬೆಟ್ಟಕ್ಕೆ ಬಂದ ತಕ್ಷಣ ಎಷ್ಟು ಆರಾಮ ಅನಿಸ್ತಾ ಇದೆ ಅಂತಂದರೆ, ಬೆಳಗ್ಗೆ ನಾನು ಅಷ್ಟು ಬೇಗ ಎದ್ದಿರೋದು, ನಾನು ಫ್ರೆಶ್ ಅಪ್ ಆಗಿರೋದು ಎಲ್ಲ ಎಲ್ಲ ಮರ್ತೋಗ್ತಾ ಇದೆ ನನಗೆ. ಆಲ್ಮೋಸ್ಟ್ ಬೆಟ್ಟ ನಿಯರ್ ಆಗ್ತಿದ್ದಂಗೆ ಯಾವ ಕೆಳಗಡೆ ಎಲ್ಲ ನಾರ್ಮಲ್ ಆಗಿತ್ತು, ಯಾವ ಥರ ನೋಡಿ ಇಬ್ನಿ ಶುರುವಾಯಿತು ಅಂತಂದರೆ ಒಂದು ಖುಷಿ ಆಗ್ತಾ ಇದೆ ನೋಡೋಕ್ಕೆ. ಖುಷಿ ಇತ್ತು ಅಂದರೆ ಬಿಡಲ್ಲ. ಇನ್ನೂ ಇವತ್ತು ಯಾರು ಓಪನ್ಗಳು ಮಾಡಿಲ್ಲ, ರಾಷ್ಟ್ರಪತಿ ಬರ್ತಾರೆ ಅಂತ ರಜೆ ಮಾಡಿಸಿದ್ದಾರೆ. ನಾವು ಒಳಗಡೆ ಹೋಗಿದ್ದು ಬಂದ್ಬಿಡೋಣ. ಬರೋ ಅಷ್ಟರಲ್ಲಿ ಈ ಮಹಿಷಾಸುರ ಹತ್ರ ಬಂದುಬಿಟ್ವಿ ಆಲ್ಮೋಸ್ಟು. ಮೊದಲೆಲ್ಲ ಇಲ್ಲ, ನಾವು ಇಲ್ಲೇ ಇಲ್ಲೇ ಬೈಕ್ ಪಾರ್ಕ್ಗಳು ಮಾಡಿ, ನಮ್ಮ ಫ್ರೆಂಡ್ಸ್ ಎಲ್ಲ ಶಾಪ್ ಇತ್ತು, ಅಲ್ಲೆಲ್ಲ ಬೈಕ್ಗಳು ಪಾರ್ಕ್ ಮಾಡಿ ಎಲ್ಲ ಓಡಾಡಿ ಆರಾಮ್ಸೆ ಬರ್ತಿದ್ವಿ. ನೋಡಿ ಒಂದು ರೌಂಡ್ಸ್ ಹಾಕೋಣ ಗುರು, ಏನೋ ಒಂಥರ ಸರ್ಕಲ್ ಕಂಡ್ರೆ ಒಂದು ರೌಂಡ್ಸ್ ಹಾಕಬೇಕು ಅಂತ ಮನ್ಸಾಗುತ್ತೆ.
ಆ ನನ್ನ ಮಗ ಸುತ್ತಿ ಬಳಸಿ ಎಲ್ಲಿಗೆ ಬರ್ತಾವನೆ ಅಂತ ನಂಗೆ ಗೊತ್ತು.
ಬ್ರೋ ಒಂದು ಫೋಟೋ.
ಹಾ ಬಾ ನನ್ನ ಮಗನೇ, ನನ್ನ ಅಂಬಾಸಡರ್ ಪೋಸ್ಟ್ ಕೊಡ್ತೀನಿ ತಗೋ. ನೀನ್ ನಾಳೆ ತಗೋ ಬಾ ನಿನ್ನ ಇನ್. ಏಯ್ ಲೋ ಆಂಗಲ್ ಹೊಡ್ಕೋ. ಸರ್ ಟಾಪ್ ಆಂಗಲ್ ಹೋಗ್ಲಾ? ಟಾಪ್ angle.
Thanks bro. Photos ಯಾವಾಗಲೂ ಒಂದು ಹೇಳ್ತೀನಿ, ತೆಗೆದ ತಕ್ಷಣ ಯಾವತ್ತೂ ಫೋಟೋಸ್ ನೋಡಬಾರ್ದು. ಹುಯ್, ಆಗಲೇ ಚಾರ್ಜ್ ಖಾಲಿ ಆಗ್ಬಿಟ್ಟೈತಲ್ಲ ಗುರು, ಅರವತ್ತೈದು ಪರ್ಸೆಂಟಿಗೆ ಬಂದ್ಬಿಟ್ಟೈತೆ. ನನ್ನ ಬೆಟ್ಟ ಅದು ಇದು ಆಫ್ ಮಾಡ್ಕೊಂಡು ಇಳಿಯಂಗಿಲ್ಲ. ರೌಂಡ್ಸ್ ಹೋಗ್ಬಿಡೋಣ ಹಂಗೆ ಬೆಟ್ಟಕ್ಕೆ, ಈ ಕಡೆಯಿಂದ ಆ ಕಡೆ. ನಾರ್ಮಲ್ ಟೈಮಲ್ಲಿ ಬಿಡಲ್ಲ, ಇವತ್ತು ಬೇಗ ಬಂದಿದ್ದೀವಲ್ಲ.
ಹಾಗೆ ಒಂದು ಗ್ಲಿಮ್ಸ್ ಅಷ್ಟೇ. ನೋಡಿ ಬಂದ್ವಿ, ತಾಯಿಗೊಂದು ಕೈ ಮುಗ್ದು ಹಾಗೆ ನಮಸ್ಕಾರ ಮಾಡಿಕೊಂಡು ಮುಂದೆ ಹೋಗ್ತಾ ಇರೋಣ ಅಷ್ಟೇ. ತುಂಬ ಜನ ತುಂಬ ಮನಸ್ಸಲ್ಲಿ ಇಟ್ಕೊಂಡು ಬೇಡ್ಕೊಂಡು ಬರ್ತಾರೆ, ಬಟ್ ಆದ್ರೂ ಯಾರು ಏನು ಅನ್ಕೋತಾರೆ ಅದು ಹಾಗೆ ಆಗುತ್ತೆ. ಈ ಕಡೆ ಎಲ್ಲ ಬಂದು ನಿಮಗೆ ಊರಿರುತ್ತೆ. Chamundi betta ಅಂತಂದರೆ ಇದೊಂದು ಊರೇನೆ, ಬರೀ ಬೆಟ್ಟ ಮಾತ್ರ ಇಲ್ಲ. ಇಲ್ಲಿ ಇಲ್ಲೇ ಇಲ್ಲೇ ಆದಂಥ ಜನಗಳು, ಇಲ್ಲೇ ಹುಟ್ಟಿ ಬೆಳೆದಂಥ ಜನಗಳು ಇಲ್ಲಿ ವಾಸ ಮಾಡ್ತಾಯಿದ್ದಾರೆ ವಾಸ ಮಾಡ್ತಾಯಿದ್ದಾರೆ. ಅವರು ಅದೃಷ್ಟವಂತರು. ಬೆಳಗ್ಗೆ ಎದ್ದರೆ ತಾಯಿ ದರ್ಶನ ಆಗುತ್ತೆ. ನೋಡಿ ಈ ಕಡೆಯಿಂದ ಯಾರೂ ಗಾಡಿ ಬರಲ್ಲ ಆಲ್ಮೋಸ್ಟು. ಅಲ್ಲಿ ಬಂದರೆ ಸ್ಟೆಪ್ಸ್ ಹತ್ರ ಹಾಕ್ಬಿಟ್ಟು ಹೋಗ್ಬೋದು, ಅಲ್ಲೇ ಹಾಕ್ಬಿಟ್ಟು ಬರಬೇಕು ಪಾರ್ಕಿಂಗಲ್ಲಿ ಟೈಮ್ ನಾರ್ಮಲ್ ಆದರೆ. ನಾನು ಈಗ ನೋಡಿ ಸ್ಟೆಪ್ಸ್ ಹತ್ತಾ ಇದ್ದಾರಲ್ಲ, ಎಲ್ಲ ವಾಕಿಂಗ್ ಮಾಡಿಕೊಂಡು ಈ ರೋಡಲ್ಲಿ ನಾವು ಆಲ್ಮೋಸ್ಟ್ ಬಂದಿದ್ದೀವಿ. ಈ ರೋಡಲ್ಲಿ ಯಾರೂ ಗಾಡಿ ತೊಗೊಂಡು ಅಲ್ಲಿ ತನಕ ಎಲ್ಲ ಬಂದು ಟ್ರೈ ಮಾಡಿಲ್ಲ, ನಾನು ಬಂದಿದ್ದೀನಿ. ಈ ರೋಡೆಲ್ಲ ಇಷ್ಟು ಮೊದಲು ಹಿಂಗೆ ಮಾಡಿರಲಿಲ್ಲ, ಬರೀ ಕೆಳಗಡೆ ನಾನು ಬಂದಿದ್ದೀನಿ. ಇಲ್ಲೇ ಎಲ್ಲಾದರೂ ಬೈಕ್ ಪಾರ್ಕ್ ಮಾಡಿ ಕೆಳಗಡೆ ಒಂದು ವಾಕ್ ಹೋಗಿದ್ದು ಬಂದ್ಬಿಡೋಣ. ಈ ಥರ ಇದು ಬಂದು ಒಂದು ವ್ಯೂ ಪಾಯಿಂಟು ಕೆಳಗಡೆ ನಾರ್ಮಲ್ ಅವ್ರಿಗೆ ಬರೋರಿಗೆ. ಸ್ವಲ್ಪ ನಾವು ಒಂದು ಮೇಲ್ಗಡೆ ವ್ಯೂ ಪಾಯಿಂಟ್ ಮಾಡ್ಕೊಂಡಿದ್ವಿ, ಅದು ಬಂದು ಯಾರಿಗೂ ಅಷ್ಟೊಂದು ಗೊತ್ತಿರಲಿಲ್ಲ ಮೊದಲು. ಇವಾಗ ನೋಡಿ ಇಲ್ಲೆಲ್ಲ ಹೋಗ್ಬಾರ್ದು ಅಂತ ಕ್ಲೋಸ್ ಮಾಡ್ತಾವ್ರೆ. ಬನ್ನಿ ಅದನ್ನು ಕ್ಲೋಸ್ ಮಾಡೋಕ್ಕೂ ಮುಂಚೆ ಹೋಗ್ಬಿಡೋಣ ಮೇಲ್ಗಡೆ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.